ಯಾವುದರ ಭಯವಿತ್ತೋ ಅದೇ ಆಯಿತು. ನಿರಂತರವಾಗಿ Team India ದಲ್ಲಿ ಅವಕಾಶ ಸಿಗದ ಕಾರಣ Ishan Kishan ಅವರು ಇದ್ದಕ್ಕಿದ್ದಂತೆ ಅಳುತ್ತಾ ಮಾಡಿದರು ದೊಡ್ಡ ಘೋಷಣೆ. ಅವರು ಹೇಳಿದ ಕೆಲವು ಮಾತುಗಳನ್ನು ಕೇಳಿ ಶಾಕ್ ಆಯಿತು ಇಡೀ BCCI. ಎಷ್ಟೇ ಅದ್ಭುತವಾಗಿ ಆಡಿದರೂ ಕೂಡ ಇವರನ್ನು ತಂಡದಲ್ಲಿ ಯಾರು ಕೇರ್ ಕೂಡ ಮಾಡುತ್ತಿಲ್ಲ. ಜಿಂಬಾಬ್ವೆನಂತಹ ತಂಡದ ವಿರುದ್ಧ ಕೂಡ ಆಡಲು ಕೊಡುತ್ತಿಲ್ಲ ಅವಕಾಶ. ಸಂಪೂರ್ಣವಾಗಿ ಮುರಿದು ಹೋದರು Ishan Kishan. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Ishan Kishan ಹಾಗೂ Team India ದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ನ ವೇಳೆ Team India ದಲ್ಲಿ ಓಪನರ್ಸ್ ಗಳ ಕೊರತೆ ಇತ್ತು ಎಂದು ನಾವೆಲ್ಲರೂ ನೋಡಿದ್ದೇವೆ. ಆದ್ದರಿಂದ ವಿರಾಟ್ ಕೊಹ್ಲಿ ಅವರಿಗೆ ಓಪನಿಂಗ್ ಮಾಡಲು ಅವಕಾಶ ಕೂಡ ನೀಡಲಾಗಿತ್ತು. ಆ ಸಮಯದಲ್ಲಿ ಅತ್ಯುತ್ತಮವಾದ ಟ್ಯಾಲೆಂಟೆಡ್ ಓಪನರ್ Ishan Kishan ಅವರು ತಂಡದಿಂದ ಹೊರಗಿದ್ದರು ಹಾಗೂ Team India T twenty World Cup ಅನ್ನು ಕೂಡ ಗೆದ್ದುಕೊಂಡಿತು. ನಂತರ Team India ದ ಸೀನಿಯರ್ ಆಟಗಾರರಿಗೆ ವಿಶ್ರಾಂತಿ ನೀಡಿ ಭಾರತದ ಯುವ ಆಟಗಾರರಿಗೆ ಜಿಂಬಾಬ್ವೆ ವಿರುದ್ಧ ಟಿ ಟ್ವೆಂಟಿ ಸರಣಿಯನ್ನು ಆಡಲು ಕಳುಹಿಸಲಾಯಿತು. ಆದರೆ ಆಶ್ಚರ್ಯದ ವಿಷಯವೇನೆಂದರೆ ಈ ತಂಡದಿಂದ ಕೂಡ Ishan Kishan ಅವರನ್ನು ಹೊರಹಾಕಲಾಗಿತ್ತು. Ishan Kishan ಅವರು Team India ದ ಟ್ಯಾಲೆಂಟೆಡ್ ಆಟಗಾರರ ಲಿಸ್ಟ್ ನಲ್ಲಿ ಬರುತ್ತಾರೆ. ಆದರೂ ಕೂಡ ಅವರನ್ನು ಜಿಂಬಾಬ್ವೆನಂತಹ ತಂಡದ ವಿರುದ್ಧ Team India ದಲ್ಲಿ ಅವಕಾಶ ಕೊಡಲು ಸಂಪೂರ್ಣವಾಗಿ ಇಗ್ನೋರ್ ಮಾಡಿದರು. ಹಾಗೂ ಅಷ್ಟೇ ಅಲ್ಲದೆ ಕೆಲವು ತಿಂಗಳ ಹಿಂದೆ ಅಷ್ಟೇ Ishan Kishan ಅವರ ಬಿಹೇವಿಯರ್ ಅನ್ನು ನೋಡಿ BCCI ಅವರನ್ನು ಕಾಂಟ್ರಾಕ್ಟ್ ಲಿಸ್ಟ್ ನಿಂದ ಕೂಡ ಹೊರ ಹಾಕಿತ್ತು. ಹಾಗೂ ಅಷ್ಟೇ ಅಲ್ಲದೆ ಅವರಿಗೆ BCCI Team India ದಲ್ಲಿ ಆಡುವ ಮೊದಲು ರಣಜಿಯನ್ನು ಆಡಿ ಎಂದು ಕೂಡ ಹೇಳಿತ್ತು. ಆದರೆ Ishan Kishan ಅವರು ಅದನ್ನು ಸಂಪೂರ್ಣವಾಗಿ ನಿರಾಕರಿಸಿದ್ದರು ಮತ್ತು ಕೋಚ್ ರಾಹುಲ್ ದ್ರಾವಿಡ್ ಅವರು ಕೂಡ ರಣಜಿಯಲ್ಲಿ ಉತ್ತಮವಾದ ಪ್ರದರ್ಶನ ನೀಡಿದರೆ Team India ದಲ್ಲಿ ಕಂಬ್ಯಾಕ್ ಮಾಡಲು ಅವಕಾಶ ನೀಡುತ್ತೇವೆ ಎಂದು Ishan Kishan ಅವರಿಗೆ ಹೇಳಿದ್ದರು. ಆದರೆ ಈಗ ಅದರ ಮೇಲೆ ಪ್ರತಿಕ್ರಿಯೆ ನೀಡಿರುವ Ishan Kishan ಅವರು ಮಾತನಾಡುವ ಮೂಲಕ, ಆ ಸಮಯದಲ್ಲಿ ನನ್ನ ಮಾನಸಿಕ ಸ್ಥಿತಿ ಅಷ್ಟು ಉತ್ತಮವಾಗಿ ಇರಲಿಲ್ಲ ಮತ್ತು ನಾನು ಬ್ರೇಕ್ ತೆಗೆದುಕೊಳ್ಳಲು ಬಯಸಿದ್ದೆ. ಆದ್ದರಿಂದ ನಾನು BCCI ಮತ್ತು ಕೋಚ್ನ ಎಲ್ಲ ನಿರ್ಧಾರಗಳನ್ನು ನಿರಾಕರಿಸಿದೆ. ಆದರೆ ನೀವೇ ಹೇಳಿ, ಇಷ್ಟು ವರ್ಷಗಳ ಕಾಲ ನಾನು ಇಂಟರ್ ನ್ಯಾಷನಲ್ ಕ್ರಿಕೆಟ್ ಸೇರಿದಂತೆ Team India ಗಾಗಿ ಎಲ್ಲಾ ಫಾರ್ಮೆಟ್ಗಳಲ್ಲಿ ಆಡಿದ ನಂತರ ನೀವು ಮತ್ತೊಮ್ಮೆ ನನಗೆ ಡೊಮೆಸ್ಟಿಕ್ ಕ್ರಿಕೆಟ್ ಅನ್ನು ಆಡಿ ಎಂದು ಹೇಳಿದರೆ ಎಷ್ಟು ಸರಿ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂದಿನ ಬರುವ ಪಂದ್ಯಗಳಲ್ಲಾದರೂ Ishan Kishan ಅವರಿಗೆ Team India ದಲ್ಲಿ ಆಡಲು ಅವಕಾಶ ನೀಡಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.